Hello guys, welcome back to my channel. So ನಾನು ಇವತ್ತು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಕಾಲೇಜಿಂದ ಬಂದು ಒನ್ ಟೂ ಅವರ್ಸ್ ಆಯ್ತೇನೋ. ಆ, ನಮ್ಮ ಅಕ್ಕ ಹೋದಾಗಿಂದ ನಾನು ವ್ಲಾಗೇ ಮಾಡಿರಲಿಲ್ಲ. ಅವಳು ಇದ್ದಿದ್ದು ವ್ಲಾಗೇ ಹಾಕಿ ಸುಮ್ಮನೆ ಆಗಿದ್ದೆ. ತುಂಬ ಆಲ್ಮೋಸ್ಟ್ ಫೋರ್ ಫೈವ್ ಡೇಸ್ ಆಯ್ತು ಅನಿಸುತ್ತೆ. So after a long time vlog start ಮಾಡೋಣ ಅಂದ್ಕೊಂಡೆ. ಆ್ಯಂಡ್ ಒಂದಿನ ಬಿಟ್ಟು ನೆಕ್ಸ್ಟ್ ಡೇ Ethnic day ಕೂಡ ಇದೆ. ಕಂಟಿನ್ಯೂ ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಆದರೆ ಇಲ್ಲಾಂದರೆ ಅದೇ ಹೊಸ ವ್ಲಾಗ್, ಅದನ್ನೇ ಎತ್ನಿಕ್ ಡೇನೇ ಹೊಸ ವ್ಲಾಗ್ ಥರ ಮಾಡ್ತೀನಿ. ಯಾಕಂದರೆ ಕ ನಂಗೆ ಗೊತ್ತಿರಲ್ವಲ್ಲ ಏನಾಗುತ್ತೆ ಅಂತ. ಸೊ ಗೈಸ್, ಬ್ಲೌಸ್ ಹೊಲಿಯೋಕೆ ಹಾಕಿದ್ನಲ್ಲ, ಅದು ಇವತ್ತು ಇಸ್ಕೊಬರ್ಬೇಕು. ಯಾಕಂದರೆ ಸ್ಯಾಟರ್ಡೇನೇ Ethnic day ಇರೋದು. ಆ ಅಮ್ಮ ನಾಳೆ ಇರೋದಿಲ್ವಂತೆ, ಅದಕ್ಕೆ ಇವಾಗ ಇಸ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ಸೊ ತೊಗೊಂಡು ಬಂದೆ ಗೈಸ್. ಸ್ಯಾರಿನೇ ತೌಸಂಡ್ ನೈನ್ ಫಿಫ್ಟಿ ಅಂದರೆ ಅದ್ರ ಬ್ಲೌಸು ತೌಸಂಡ್ ಫೈವ್ ಹಂಡ್ರೆಡು. ಅದಕ್ಕೆ ನಂಗೆ ಈ ಸ್ಯಾರಿಗಳು ಇಷ್ಟ ಆಗಲ್ಲ. ತೊಗೊಂಡ್ರೆ ಸ್ಯಾರಿ ತೊಗೊಂಡ್ರೆ ಬ್ಲೌಸು ಹೊಲಿಸ್ಬೇಕು, ಅದಕ್ಕೆ ಕಾಸು ಸಪ್ರೇಟ್. ಸೊ ತೊಗೊಂಡು ಬಂದೆ ಗೈಸ್. ಸ್ಯಾರಿನೇ ತೌಸಂಡ್ ನೈನ್ ಫಿಫ್ಟಿ ಅಂದರೆ ಅದ್ರ ಬ್ಲೌಸು ತೌಸಂಡ್ ಫೈವ್ ಹಂಡ್ರೆಡು. ಅದಕ್ಕೆ ನಂಗೆ ಈ ಸ್ಯಾರಿಗಳು ಇಷ್ಟ ಆಗಲ್ಲ. ತೊಗೊಂಡ್ರೆ ಸ್ಯಾರಿ ತೊಗೊಂಡ್ರೆ ಬ್ಲೌಸು ಹೊಲಿಸ್ಬೇಕು, ಅದಕ್ಕೆ ಕಾಸು ಸಪ್ರೇಟ್.
ಮಿಲ್ಕ್ ಶೇಕ್ ಹಾಕೋ, ಚೆನ್ನಾಗಿರುತ್ತೆ ಅದ್ರಲ್ಲಿ. ಯಾರೇ ಇದು ಬಿಸಿಲಲ್ಲಿ ಮಸಾಲೆ ಪುರಿ ತಿಂತವ್ರೆ.
ಗೈಸ್, ಇವಳು ಬಿಸಿಲಲ್ಲಿ ಬಿಸಿ ಬಿಸಿ ತಿಂತಾಳೆ. ಇನ್ನೊಬ್ ಇನ್ನೊಂದು ಟೀಚರ್ ಐತೆ.
ಇದು ಬಿಸಿ ಬಿಸಿ ಕೈ ಹಿಡ್ಕೊಳಕ್ ಆಗ್ತಾ ತಿನ್ನಾಗ ನನ್ಗೆ.
ಹಾ, ಅಲ್ಲ. ಓ, ಕೋಪ ಬಂದ್ಬಿಡ್ತು ಗೈಸ್.
ವ್ಲಾಗ್ ಮಾಡ್ತಾಳೆ.
ಅಲ್ಲ, ಏನು ಹೇಳಕ್ ಬಂದೆ ನಾನು? ಪ್ರಜ್ಞಾ ಬಿಸಿ ಬಿಸಿ ಬಿಸಿಲು ಹಬೆ ಹೊಡಿತಾ ಇರುತ್ತೆ ಅಂದ್ರೂ ಕಾಫಿ, ಬಿಸಿ ಬಿಸಿ ಕಾಫಿ ಟೀ ಕುಡಿತಾಳೆ.
My double chassis. Weekend with Ramesh ಹೋದಾಗ ಹೇಳ್ತೀನಿ, ನಮ್ಮ ಹರ್ಷಿತಾ ನನಗೆ ಜ್ಯೂಸ್ ತಂದು. ಓಕೆ.
ಅವಳ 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 ಕಾಸಲ್ಲೇ ನಾವು ತೀರ್ಸಕ್ ಆಗಲ್ಲ ಋಣ.
ಆಗಲ್ಲ. ಮುಚ್ಕೊಂಡಿರು. ಏಕವಚನಗಳು.
ಆಂಟಿ ನೋಡ್ತಾರೆ ವ್ಲಾಗ್ನ. ಆಂಟಿ ನೋಡಿ, ಆಂಟಿ ಮುಚ್ಕೊಂಡಿರು ಅಂದಿದ್ದಾಳೆ.
ಏನಿಲ್ಲ ಆಂಟಿ, ಒಂದ್ಸತಿ ಜ್ಯೂಸ್ ತಂದು ಕೊಟ್ಟಿರಲ್ಲ ಅಷ್ಟೇ ಆಂಟಿ, ಋಣ ಎಲ್ಲ ಏನಿಲ್ಲ ಆಂಟಿ. ಸುಮ್ಮನೆ ನಾನೇ ಗೂಗಲ್ ಪೇ ಮಾಡ್ತೀನಿ ಅಂದೆ. ಅವಳು ಬೇಡ, ನಾನೇ ತಗೊಬರ್ತೀನಿ ಅಂದ್ರೆ ಸರಿ ಆಯ್ತು ತಗೋಬಾ ಅಂದೆ. ಒಂದೇ ಸತಿ ಅಷ್ಟೇ.
ಚಪಾತಿನ ಬಿಸಿಬೇಳೆ ಬಾತಲ್ಲಿ ತಿಂತಾಳೆ ಪ್ರಜ್ಞಾ. ಸ್ವಲ್ಪ ಪ್ರಜ್ಞಾ ಮೂತಿ ತೋರಿಸಲಿ.
ಚೆನ್ನಾಗಿರುತ್ತಲ್ಲ.
ದುರ್ಗೆ ಇವಾಗ ಪಾನಿಪುರಿ ಎತ್ಕೊಂಡು ಒಂದ್ ಸ್ಪೂನ್ ಎತ್ಕೊಂಡು ಒಂದ್ ತಿಂತಾಳೆ.
ಮಿಕ್ಸ್ ಮಾಡ್ಕೊಂಡು
ಅದು ಟೊಮೆಟೊ ಬಾತ್.
ಅಯ್ಯಯ್ಯೋ.
ವಿಚಿತ್ರ ಪ್ರಾಣಿ.
ಮ್ಯಾಟರ್ಸ್.
ನೋಡು, ಮತ್ತೆ ಎತ್ಕೊಂಡ್ಲು ಗೈಸ್. ತೋರ್ಸಿ ಇನ್ನೊಂದ್ಸಲ, ಇನ್ನೊಂದ್ಸಲ ತೋರ್ಸು, ಎತ್ತಾಕೋ. ಅಯ್ಯೋ ಪ್ರಜ್ಞಾ, ಹೆಂಗ್ ತಿಂತೀಯ ಪ್ರಜ್ಞಾ?
ಮಸಾಲೆ ಅದು.
ಐಸ್ ಕ್ರೀಮ್ ತೋರ್ಸ, ತಿನ್ಬಿಡು ಐಸ್ ಕ್ರೀಮು.
ನಾನು ಗೈಸ್ ಮಿಲ್ಕ್ ಶೇಕ್.
ಬೇಡ. ಅದಕ್ಕೆ ಬಂದು ನಮ್ಮಪ್ಪನ ಮಾತ್ರ.
ಎತ್ನಿಕ್ ಡೇಗೆ ಗಾಜಿನ ಬಳೆ ಹುಡ್ಕೊ ಬಂದಿದ್ದೇವೆ ಗದ್ದೆ ಅಂಗಡಿಗೆ. ಪ್ರಜ್ಞಾ ಮುಂಚೆ ಇಲ್ಲೇ ಇದ್ದಿದ್ದು. Check out with this colour bangles ಇದೆ. ಗಾಜಿನ ಬಳೆ ಅಷ್ಟ ಈ ಕಲರ್ ಬ್ಯಾಂಗಲ್ಸ್ ಅವರಲ್ಲಿ ತರ ಇಲ್ಲ ಗೈಸ್. ಅದಕ್ಕೆ ಮುಂದೆ ಒಂದು ಸ್ಟೋರ್ ಇದೆ, ಅಲ್ಲಿ ಹೋಗ್ತೀವಿ. ಇದು ಪ್ರಜ್ಞಾದು ಹಳೆ ಅಡ್ಡ. ಅವ್ರ ಮನೆ ಇಲ್ಲೇ ಇದೆ ಫಸ್ಟ್, ಆಮೇಲೆ ಶಿಫ್ಟ್ ಆಗಿದ್ ಮುಂದೆ. ಅದ್ ಯಾವ್ದೋ ಎನೋವಾ ನೋಡೆ, red colour Innova. My god. So
ಎರಡು ಹೊಸ ನೋಟೆ ಅಂತೆ.
ನಮ್ ಪ್ರಜ್ಞಾ ಕೇಕ್ ಇಸ್ಕೊಂತಾಳೆ ಗೈಸ್. ಈ ಸ್ವೀಟ್ ಕೇಕ್ ಇಸ್ಕೊಂಡ್ಲು. ನನಗಂತೂ ಇಷ್ಟನೇ ಆಗಲ್ಲ, ಫೋಕಸ್ ಆಗ್ತಾ ಇಲ್ಲ. ಅವಳಿಗೆ ಏನ್ ಸ್ವೀಟ್ ತಿಂತಾಳ ಅಂದ್ರೆ ಅಪ್ಪ ಸ್ವಾಮಿ, ಅಷ್ಟ್ ಸ್ವೀಟ್ ತಿಂತಾಳೆ. ಈ ಸೆಕೆ ಸೆಕೆ ಸುರಿಯೋ ಈ ಸೆಕೆ ಸೆಕೆ ಸುರಿಯೋ ಬಿಸಿಲಲ್ಲೂನು she drinks coffee, tea ಕಾಫಿನ ಬಿಸಿ ಬಿಸಿ ಹೊಗೆ ಹೋಗ್ತಾ ಇರ್ತದೆ, ಅದನ್ನ ಕುಡಿತಾಳೆ ಮಹಾತಾಯಿ.
ನಾವು R C B fans, loyalty man.
ಓಹೋ, ಅಲ್ಲ, ಈ ಪ್ಲೇ ಆಗಿ ಎಷ್ಟು ವರ್ಷ ಆಯ್ತು. ನನ್ ನಾನು ನಾನು ಸಿಕ್ಸ್ತೋ ಸೆವೆಂತೋ ಇಂದಾಗಿಂದ ತಾನೆ, I guess fifth. ನಾನು ಫಿಫ್ತ್ ಇಂದಾಗಿಂದಾನು ಈ ಪ್ಲೇ ಇದೆ. ಅಲ್ಲ, ಒಂದ್ಸತಿ ಹೋಗಿಲ್ಲ ಗೈಸ್ ನಾನು. ಅದೇನೋ ಗೊತ್ತಿಲ್ಲ, ಕಾಲ ಕೊಡ್ ಬಂದ್ರೆ ಇದಕ್ಕೆ ಹೋಗಿ ಹೋಗ್ಬೇಕು ಅಂತಾನೂ ಅನ್ಸಿಲ್ಲ.
Guys, but ನಾನ್ ಮಾತ್ರ ಇಲ್ಲಿದ್ದಾಗ ಎವ್ರಿ ವೀಕ್ ಇಲ್ಲೇ ಇರ್ತಿದ್ದೆ ಗೈಸ್.
ಆಮೇಲೆ ಬೇರೆ ಹಾಂ ಕೊಟ್ಟಿದ್ದೆ ಕವರ್ ತಗೋಬೇಕು.
ಇನ್ನೊಂದು ಡಜನ್ ಕೊಡಿ ಅಂಕಲ್. ಹಾ, ಬ್ಯಾಂಗಲ್ಸ್ ಇಸ್ಕೊಳಕ್ ಬಂದಿದ್ದೆ ಗೈಸ್. ಇಲ್ಲಾಂದ್ರೆ ನಮ್ಮಪ್ಪ ಎಲ್ಲದಕ್ಕೂ ರೇಗಾಡ್ತಾರೆ.
ಸೊ ನಾನು ನಮ್ಮಮ್ಮ ಮ್ಯಾಜಿಕ್ ಕೋನ್, ಮೆಹಂದಿ ಕೋನ್ ಇಸ್ಕೊಂಡು ಮಮ್ಮಿ ಕೇಳಿದ್ರು, ಅವ್ರಿಗೆ ಇಸ್ಕೊಂಡು ಹೋಗ್ತಾ ಇದ್ದೆ.
ನೀನೇನ್ ಇಸ್ಕೊಂತೀಯ? ಮೆಹಂದಿ ಹಾಕೋ ಬರ್ತೀನಿ ನಾಳೆ. You told you want to take nail polish, you don't want. So ಮನೆಗೆ ಹೋಗಿ ಮತ್ತೆ ನಮ್ಮ ಅಪ್ಪನ ಕರ್ಕೊಂಡು ಹೋಗೋ ಬದಲು ದಾರಿಯೆಲ್ಲ ಇಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಸೊ ಗೈಸ್, ಕರೆಕ್ಟಾಗಿಲ್ಲ ಇರೋ, ನಾವು ಸ್ವಲ್ಪ ಬಟ್ಟೆ ಕೊಡಲು ಒರ್ಸ್ಕೊ.
ಹೀಗೆ ಇರುತ್ತೆ
ಸೊ ನಂದು ಈ ಸ್ಯಾರಿ ಹಾಕೊಂಡಿದ್ದೀನಿ ಆ್ಯಂಡ್ ನವ್ಯ ಇದು ಹಾಕೊಂಡಿದ್ದಾಳೆ.
ಈ ಸ್ಯಾರಿ.
It's a Mysuru crepe ಥರ. ಅವಳದು ಕ್ರೇಪು, ನಂದು ಕ್ರೇಪ್ ಅಲ್ಲ, ನಂದು ನಾರ್ಮಲ್.
ಬಟ್ ಸೇಮ್ ಕ್ರೇಪ್ ತರನೇ ಇದೆ ಸ್ಯಾರಿ.
ನಂದು ಕ್ರೇಪ್ ಅಲ್ಲ, ಬಟ್ ಅವಳು ಕ್ರೇಪ್. ಗೈಸ್, ಎಲ್ಲಾರು ಫೋಟೋ ಹಿಡ್ಕೊಂಡಿದ್ದಾರೆ. ಹುಡುಗಿರ್ ಮಾತ್ರ ಫೋಟೋ ಹಿಡ್ಕೊಂತಾರೆ, ಬೇರೆ ಯಾರು ಫೋಟೋ ಫೋಟೋ ಹಿಡ್ಕೊಂಡಿಲ್ಲ, ಬರೀ ಹುಡುಗಿರೇ ಇಟ್ಕೊಂತಿದ್ದಾರೆ.
ಇಲ್ಲಿವರೆಗೆ ಒಂದು ಹುಡುಗನೂ ಫೋಟೋ ಇಡ್ಸ್ಕೊಂಡ್ರೆ ನಾವ್ ನೋಡೇ ಇಲ್ಲ.
ಒಂದ್ ಸೆಕೆಂಡ್ ತೋರಿಸ್ತೀನಿ. ಇನ್ನ ಮೂರ್ ಜನ ಬರ್ಬೇಕು, ಅವ್ರನ್ನ ತೋರಿಸ್ತೀನಿ.
ಬರ್ತಾ ಇದ್ದಾರೆ ಅವರು.
ಬರ್ತಾರೆ. ನಾನು ಇದಾಕೊಂಡಿದ್ದಲ್ಲ, ದೀಪೋತ್ಸವ ಹಾಕೊಂಡಿದ್ದ ಜುಮ್ಕಾ, ಅದು ಹಾಕೊಂಡು ನೋಡಿದೆ, ಹೆವಿ ತೂಕ ಆಗಲ್ಲ ಬಿಡು, ಇದು ಕ್ಯಾರಿ ಗೋಲ್ಡ್ದಲ್ಲ, ಕ್ಯಾರಿ ಕ್ಯಾರಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು.
ಹ್ಮ್ ಹ್ಮ್ ಅದು ಗೋಲ್ಡ್ ಅದು ಚೆನ್ನಾಗೈತೆ.
ಇದರಲ್ಲಿ ಮರೂನ್ ಕಲರ್ ಇದೈತೆ ನೋಡು, ಡೀಟೇಲಿಂಗ್ ಎಷ್ಟು.
ಹಾ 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 ಅದು ಚೆನ್ನಾಗಿದೆ.
ಯಾಕೆ ಮರೂನ್ ಕಲರ್ ಇತ್ತು ಅಂತ ಗೈಸ್, ಮರೂನ್ ಕಲರ್ ಇದು ನಮ್ಮ ಅಮ್ಮದು.
ನಿಮ್ಮ ಅಮ್ಮಂದ?
ನೋಡಿ, ಎಲ್ಲರೂ ಸೀರೆ ಉಟ್ಕೊಂಡು, ಹುಡುಗಿರ್ಗೆ ಅದೇ ಜೋಶ್ ಅಲ್ವಾ ತಾನೇ?
ಹ್ಮ್ ಒಂದ್ ಒಂದ್ ಹುಡುಗ ಆದ್ರೂ ನೋಡಿದೆ ಫೋಟೋ ಇಟ್ಕೊಳ್ಳೋದು.
ಹಾ, ಇವಳು ಫಸ್ಟ್ ಟೈಮ್ ಫೋಟೋ ಇಡ್ಸ್ಕೊಳೋದೇ ಇಲ್ಲ ಈ ಮೂತಿ. ಫಸ್ಟ್ ಟೈಮ್ ಇಡೀ ಅಂದ್ಲು, ಇಟ್ಕೊಟ್ಟಿದ್ದೀನಿ. ಪ್ರಜ್ಞಾ ತಿರುಗು. ಸೊ ಇದು ಪ್ರಜ್ಞಾ ಸ್ಯಾರಿ ಗೈಸ್, ಆ್ಯಂಡ್ ಇದು ನವ್ಯ ಸ್ಯಾರಿ, ಆ್ಯಂಡ್ ಮಮತಾ ಆ್ಯಂಡ್ ಇವಳ ಸ್ಯಾರಿ, ಆ್ಯಂಡ್ ನಂದು ಹರ್ಷಿತದು ಸ್ವಲ್ಪ ಸಿಮಿಲರ್. ಇಟ್ಕೋ, ವಿಡಿಯೋ ಮಾಡು.
ಅದೇ ನಿಂದು ಸ್ವಲ್ಪ ಟ್ರಿಮ್ ಮಾಡು, ಟ್ರಿಮ್ ಮಾಡ್ಕೊ, ಟ್ರಿಮ್ ಮಾಡ್ಕೊ. ಹಿಂದೆ ಹೋಗಿ, ಹಿಂದೆ ನಿಂತ್ಕೊಳ್ಳಿ ಹಿಂಗೆ. ಅಷ್ಟೇ. ಮಮತಾ, ಲುಕ್ here. ಒಂದ್ ನಿಮಿಷ ಇರೇ, ಕುಂಕುಮ ಇಟ್ಕೊಂಡಿಲ್ಲ ನಾನು. ಬಿದ್ದೋಗ್ ಬಿದ್ದೋಗ್ಬಿಟ್ಟೈತ್ ನಂದೆಲ್ಲ. ವೇಟ್. Hi guys.
Guys, full ಸುಸ್ತಾಗ್ಬಿಟ್ಟಿದೆ ಗೈಸ್, ಆಗ್ತಾ ಇಲ್ಲ, ಕಾಲ್ ಫುಲ್ಲು ನೋವು. ಇದು ಹಾಕೆ ಪ್ರಜ್ಞಾ ಸ್ವಲ್ಪ ಹಿಂಗೆ ಮೇಲೆ ಸಾಕು. ಇವಳು ಬರೀ ಸೇ ಅದ್ ಸರಿ ಮಾಡ, ಇದ್ ಸರಿ ಮಾಡ, ಇಲ್ಲಿ ಪಿನ್ ಹಾಕಿ, ಅಲ್ಲಿ ಪಿನ್ ಹಾಕಿ, ಅದೇ ಆಯ್ತು ಬೆಳಗ್ಗೆಯಿಂದ.
ಹಾಯ್ ಗೈಸ್, ನಾನು ಒಬ್ಳೆ ಏನು ಕಂಪ್ಲೇಂಟ್ ಮಾಡ್ದಿರೋ ಸೈಲೆಂಟ್ ಆಗಿ ಗೊತ್ತಿರೋದು.
ವಾವ್, ಸಖತ್ತಾಗಿ ಬಿಟ್ಟಿದ್ದೀರಿ.
ಏ ಥೂ, ಚೆನ್ನಾಗಿಲ್ಲ, ಸುಮ್ಮನೆ ಆಗ್ಬಿಡಲಿ.
ನಾನು ಮಮತಾ, ಇದಕ್ಕಿಂತ ಚೆನ್ನಾಗಿ ಹೆಂಗೆ ಬರುತ್ತೆ?
ಕೊಡು ಕೊಡು, ನಾನ್ ತೆಗಿತೀನಿ ಕೊಡು.
ಅದೇ ಇಲ್ಲ, ಇದಕ್ಕಿಂತ ಕ್ಲಾರಿಟಿ ನಿಂಗೆ.
ಏನ್ ನಾರ್ಮಲ್
ಸಮೋಸ ನಂಗೆ ಇವೆಲ್ಲ ಹೊಟ್ಟೆ ತುಂಬಲ್ಲ.
ಏನಾದ್ರು ಇಸ್ಕೋತಿಯಲ್ಲಿ?
ನಾನೇನೋ ಊಟ ಕೊಡ್ತಾರೆ ಅಂತ ಹೇಳಿದ್ರು ಅಲ್ಲ, ಫ್ರೀಯಾಗಿ ಕೊಡ್ತಾರೆ ಅನ್ಕೋಬಿಟ್ಟೆ ನಾನು.
ಆಕ್ಚುಲಿ Ethnic day ದಿನ ಎಲ್ಲರೂ ಫ್ರೀ ಆಗೇ ಕೊಡ್ತಾರೆ.
ಪಾನಿಪುರಿ ತಿನ್ನೋಣ ಹೋಗ್ಲಿ.
ಇವಾಗ
ರೈಸ್ ನಂಗಂತೂ ಹೊಟ್ಟೆ ಅಷ್ಟು ಸಾಕಾಗ್ಬಿಟ್ಟೈತೆ, ಅದಕ್ಕೆ ಏನಾದ್ರು ತಿನ್ನೋಣ ಅನ್ಬಿಟ್ಟು ಬಂದಿದ್ದೀವಿ.
ಇವರೇ ತಿನ್ಬೇಕು.
ಏ ಅದು ಲೈಟ್ ಲೈಟ್ ಕಮ್ಮಿ ಇದಲ್ಲ, ಅದಕ್ಕೆ ನಂಗೆ ಕಾಣಿಸ್ತದೆ, ಅದೇ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಭಯ್ಯ, paratha or paneer?
ಹಾ.
So guys, ನಾನು ಹೊಟ್ಟೆ ಹಸಿತೈತೆ ಅಂದ್ಬಿಟ್ಟು ನಾನು ಪರೋಟ ತಗೊಂಡು ಮತ್ತೆ ಪನ್ನೀರ್ ತಗೊಂಡಿದ್ದೀನಿ. ಆ್ಯಂಡ್ ಮಮತಾ ಏನಿದೆ ಮಫಿನ್ಸಾ, ಮಫಿನ್ಸ್ ತಗೊಂಡಿದ್ದಾರೆ. ಅವ್ರು ಮೂರು ಜನ ಕೋಕು. ಗೈಸ್ ಹಾಯ್ ಮಾಡಿ. ಇವರೆಲ್ಲ ಕೋಕ್ ರಾಣೀಸ್, ಕೋಕ್ ತಗೊಂಡಿದ್ದಾರೆ. ಕೋಕ್ ರಾಣೀಸ್ ಕೋಕ್ ತಗೊಂಡು ಹೊಟ್ಟೆ ಹಸಿತಲ್ವಾ ನಿಮ್ಗೆ? ಕೋಕ್ ಹೊಟ್ಟೆ ತುಂಬುತ್ತಾ? ಮತ್ತೆ ತಿನ್ನೋಗು.
ನಾನು ಅಂತಾನೆ ಫೋಟೋ ತೆಗ್ದಿಲ್ಲ.
ಸೊ ಗೈಸ್, ನೀವೇ ನೋಡ್ತಾ ಇದ್ದೀರಾ ಅಲ್ವಾ? ಸೊ Ethnic day ಇತ್ತು ನಮಗೆ. ಸೊ ಫುಲ್ ಸುಸ್ತಾಗ್ಬಿಟ್ವಿ. ಹೋಗಿ ಒಂದು ಒನ್ ಅವರ್ ಟೂ ಅವರ್ಸ್ ಸ್ವಲ್ಪ ಎನರ್ಜೆಟಿಕ್ ಆಗಿದ್ವಿ. ಆಮೇಲೆ ಜಾಸ್ತಿ ಸುಸ್ತಾಗೋಯ್ತು. ಬಿಸಿಲಿಗೆ ಫುಲ್ಲು ಏನು ತಿಂದ್ರೂ ಹೊಟ್ಟೆ ತುಂಬ್ತಾನೆ ಇರಲಿಲ್ಲ. ಲೈಕ್ ಹಸಿವು ಆಗ್ತಿಲ್ಲ, ಬಟ್ ತಲೆನೋವ್ತಿದೆ, ಆ ಥರ ಆಗ್ತಿತ್ತು. ಸರಿ ಅಂದ್ಬಿಟ್ಟು ನಾನು ಸ್ವಲ್ಪ ಪರೋಟ ಮತ್ತು ಅವರೆಲ್ಲ ಲಿಕ್ವಿಡ್ ತಿಂದರು. ನಂಗೆ ಲಿಕ್ವಿಡ್ ತಿಂದುಬಿಟ್ರೆ ಎಲ್ಲಿ ಲಿಕ್ವಿಡ್ ಕುಡಿದ್ಬಿಟ್ರೆ ಎಲ್ಲಿ ವಾಶ್ರೂಮ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ನಾನು ಲಿಕ್ವಿಡ್ ಕೂಡ ಏನು ವಾಟರ್ ಆಗಲಿ ಇಲ್ಲ ಜ್ಯೂಸ್ ಆಗಲಿ ಅಷ್ಟು ಕುಡ್ದಿಲ್ಲ. ಪರೋಟ ತಿಂದು ಸುಮ್ಮನೆ ಆದೆ. ಬಾಯ್ ಬಾಯ್ ಬಾಯ್.
ಸೊ ಗೈಸ್, ನಾನು ಆ ಕಡೆ ಕುತ್ಕೋಬೇಕಾ? ಅಯ್ಯೋ ಇರಮ್ಮ, ಈ ಸಾಹಸ ಮಾಡ್ಬೇಕು. ಸೊ ಗೈಸ್, ಪ್ರಜ್ಞಾ ಆಟೋ ಬುಕ್ ಮಾಡಿದಾಳೆ, ಅದ್ರಲ್ಲಿ ಹೋಗ್ತಾ ಇದೀವಿ ಮನೆಗೆ. ಸೆಕೆ ಗುರು. ಮೇಕಪ್ ಪರವಾಗಿಲ್ವಾ? ಗಾಡಿ ಅಲ್ಲ. ಬಾಯ್ ಬಾಯ್. ಇವಾಗ ಮನೆಗೆ ರೀಚ್ ಆಗಿದ್ದೀನಿ. ಫುಲ್ಲು ಸೆಕೆಗೆ ತಲೆ ಎಲ್ಲ ಸ್ವೆಟ್ ಆಗ್ಬಿಟ್ಟಿದೆ ನೋಡಿ. ಸ್ವೆಟ್ಟಿಗೆ ಕೂದಲೆಲ್ಲ ಕತ್ತಲು ಹಿಡ್ಕೊಂತ ಇದೆ. ಓ ಅಪ್ಪ, ಸೀರೆ ಉಟ್ಕೊಂಡಿದ್ರೆ ಸಾಕು. ಮನೆಗೆ ಹೋಗ್ಬಿಟ್ಟು ಫಸ್ಟ್ ಏನಾದ್ರು ತಿನ್ಬಿಟ್ಟು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಈ ಮೇಕಪ್ನ ರಿಮೂವ್ ಮಾಡಬೇಕು. ನಮ್ಮಮ್ಮ ಬಾಗಿಲು ತೆಗೆದ್ರು. ಆ್ಯಂಡ್ ಇದು ನೋಡಿ, ನಾನು ನಮ್ಮ ಅಕ್ಕ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಫೋಟೋ ಇದು. ನಮ್ಮ ಮಮ್ಮಿ ಏನೋ ಹುಡುಕ್ತಾ ಇದ್ರು, ಆವಾಗ ಸಿಕ್ತು ಈ ಫೋಟೋಸು. ನಾನು ನಮ್ಮಪ್ಪ ಆವಾಗೇ ತಾಜ್ ಮಹಲ್ ಹತ್ರ ಫ್ರೆಂಡ್ಸ್ ಜೊತೆ ಹೋಗಿದ್ದು ಅಂತ ಅನ್ಕೊತೀನಿ. ನಾನು ನಿನ್ನ ಹುಟ್ಟಿದ್ನೋ ಇಲ್ವೋ ನಂಗೆ ಗೊತ್ತಿಲ್ಲ. ಅದು ಫೋಟೋ ಸಿಕ್ತು. ಹಳೆ ಫೋಟೋಸ್ನೆಲ್ಲ ಅದೆಲ್ಲ ಇಕ್ಕಿರ್ತಾರೋ ಗೊತ್ತಿಲ್ಲ, ಏನೋ ಹುಡುಕ್ಬೇಕಾದ್ರೆ ಸಿಗುತ್ತೆ ಈ ಥರ. ಆ್ಯಂಡ್ ನಮ್ಮಕ್ಕ ಮಾರ್ಕ್ಸ್ ಕಾರ್ಡೆಲ್ಲ ನೋಡ್ತಾ ಇದ್ದೆ. ಚಿಕ್ಕ ವಯಸ್ಸಿಂದ L K G, U K G, first standard, fifth standard ಎಲ್ಲ ಮಾರ್ಕ್ಸ್ ಕಾರ್ಡು ಇದೆ ನಮ್ಮ ಮನೇಲಿ. ನಂದು ನಮ್ಮ ಅಕ್ಕಂದು. ನಂದು ಅಷ್ಟಾಗಿಲ್ಲ, ನಮ್ಮ ಅಕ್ಕದು ಎಲ್ಲ ಸೇಫಾಗಿ ಎತ್ತಿಕ್ಕಿದ್ದಾರೆ ನಮ್ಮಮ್ಮ. ಆ್ಯಂಡ್ ಮನೆಗೆ ಬಂದ ತಕ್ಷಣ ಫುಲ್ ಸುಸ್ತಾಗಿ ಸ್ವಲ್ಪ ಊಟ ತಿಂದೆ. ಹಂಗೆ ನಮ್ಮಪ್ಪ ಫೋನ್ ಮಾಡಿಬಿಟ್ಟು ಆಚೆ ಹೋಗಬೇಕು, ರೆಡಿ ಆಗು ಅಂತ ಹೇಳಿದ್ರು. ನಾನು ಯಾವತ್ತು ತುಂಬ ಸುಸ್ತಾಗಿರ್ತೀನೋ ಅವತ್ತು ಕಂಟಿನ್ಯೂಸ್ ಆಗಿ ಏನಾದರೂ ಒಂದು ಇರ್ತಾನೆ ಇರುತ್ತೆ. ಯಾವತ್ತು ಏನೂ ಇರಲ್ವೋ ಈ ರೀತಿ ನಮ್ಮ ಮನೇಲೇ ಇದ್ಬಿಡ್ತೀನಿ, ಆ ಥರ ಆಗುತ್ತೆ. ಸೊ ಗೋಲ್ಡ್ ಶಾಪ್ಗೆ ಹೋಗಬೇಕು, ರೆಡಿ ಆಗು ಅಂತ ನಮ್ಮಪ್ಪ ಹೇಳಿದ್ರು. ಸೊ ಹಂಗೆ ಕ್ವಿಕ್ಕಾಗಿ ತಿಂತಾ ಇದ್ದೆ. ಬೇಗ ಬೇಗ ತಿಂದ್ಬಿಟ್ಟು ಒಂದು ಟೀ ಶರ್ಟು ಜೀನ್ಸ್ ಹಾಕ್ಕೊಂಡು ರೆಡಿ ಆದೆ ನಾನು. ಆ್ಯಂಡ್ ನಾವು ಹೋಗಿದ್ದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ. ಫಸ್ಟು ಮಲಬಾರ್ಗೆ ಹೋದ್ವಿ, ಅಲ್ಲಿ ಚೆನ್ನಾಗೇ ಇರಲಿಲ್ಲ, ಎಲ್ಲ old designs. And then Shri Sai gold ಪ್ಯಾಲೇಸ್ಗೆ ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ನನಗೇನೋ ಫುಲ್ ಮೂಡ್ ಆಫ್ ಆಗಿಬಿಟ್ಟಿತ್ತು ಗೈಸ್. ನಿನ್ನೆ ಎಲ್ಲ ಕಾಲೇಜ್ ಬಂದ ತಕ್ಷಣ ಏನೋ ಸುಸ್ತಾಗಿತ್ತಲ್ವ ನನಗೆ, ಮತ್ತೆ ನಂಗೆ ಟೇಕಪ್ ಮಾಡೋಕ್ಕಾಗಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ please do like, share and comment. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye.